Welcome back to our channel. ಸ್ನೇಹಿತರೆ, ಸ್ವಂತ ಮನೆ ಅನ್ನೋದು ಎಲ್ಲರ ಕನಸಾಗಿರುತ್ತೆ. ಅದೇ ರೀತಿ sandalwood ಅಂತ ಅಂದರೂ ಅಷ್ಟೇ, ಕಿರುತೆರೆ ಲೋಕ ಅಂದರೂ ಅಷ್ಟೇ, ಅವರಿಗೆ ಅವರದ್ದೇ ಆದ ಸ್ವಂತ ಮನೆ ಇರಬೇಕು, ಸ್ವಂತ ಕಾರು ಅಂತ ಇರಬೇಕು, ಮನೆ ಫ್ಯಾಮಿಲಿ ಎಲ್ಲವೂ ಕೂಡ ಖುಷಿ ಖುಷಿಯಾಗಿ ಇರಬೇಕು ಅನ್ನೋದು ಅವರ ಕನಸಾಗಿರುತ್ತೆ. ಅದೇ ರೀತಿ ಕಿರುತೆರೆಯ ಕಲಾವಿದರೊಬ್ಬರು ಇದೀಗ ಹೊಸ ಮನೆಯ ಗೃಹ ಪ್ರವೇಶಕ್ಕೆ ಅಡಿಯಿಟ್ಟಿದ್ದು ಬಹಳ ಸಂತಸದಿಂದ ಒಂದು ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ. ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಗೃಹ ಪ್ರವೇಶದ ಫೋಟೋಗಳು ಸದ್ಯ ವೈರಲ್ ಆಗ್ತಿದ್ದು, ಇದರ ಬಗ್ಗೆ ನಿಮಗೆ ಒಂದಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ನಿಮಗೂ ಕೂಡ ಕನ್ನಡ ಕಿರುತೆರೆ ಲೋಕ ಇಷ್ಟ ಅನ್ನಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ವಿದೇಶದಲ್ಲಿ ಕೆಲಸ ಮಾಡ್ತಿದ್ದಂತಹ ನಟ ಕನ್ನಡದ ಕಿರುತೆರೆ ಲೋಕಕ್ಕೆ ಕಾಲಿಡ್ತಾರೆ. ಅವರೇ ದಿಲೀಪ್ ಶೆಟ್ಟಿ. ಹೌದು, ದಿಲೀಪ್ ಶೆಟ್ಟಿ ಅವರು ಇದೀಗ ಎಲ್ಲರ ಹಾಟ್ ಫೇವರೇಟ್ ನಟ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಟನೆ ಮೇಲಿನ ಆಸಕ್ತಿಯಿಂದಾಗಿ ಕೆಲಸಕ್ಕೆ ಗುಡ್ ಬೈ ಹೇಳಿದಂತಹ ದಿಲೀಪ್ ಶೆಟ್ಟಿ ಬಹಳ ಎತ್ತರಕ್ಕೆ ಬೆಳೆಯಲಿ ಅನ್ನೋದು ಅವರ ಅಭಿಮಾನಿಗಳ ಆಸೆ. ವಿದ್ಯಾವಿನಾಯಕ ಧಾರಾವಾಹಿ ದಿಲೀಪ್ ಶೆಟ್ಟಿ ನಟಿಸಿದಂತಹ ಮೊದಲ ಧಾರಾವಾಹಿ. ಅದಾದ ನಂತರ ಡ್ಯಾನ್ಸಿಂಗ್ ಶೋನಲ್ಲೂ ಕೂಡ ಕಾಣಿಸ್ಕೊಳ್ತಾರೆ. ತೆಲುಗಿನಲ್ಲಿ ಅವರು ಒಂದಾದ ಮೇಲೆ ಒಂದರಂತೆ ಧಾರಾವಾಹಿಗಳಲ್ಲಿ ನಟಿಸ್ತಾ ಇರ್ತಾರೆ. ಅದಾದ ನಂತರ ಕನ್ನಡದಲ್ಲಿ ಇವರು ಸಕ್ಸಸ್ ಆಗಿದ್ದು ಒಂದು ಅದ್ಭುತ ಧಾರಾವಾಹಿ ಮೂಲಕ. ಕೆಲವೇ ಕೆಲವು ಎಪಿಸೋಡ್ಗಳನ್ನು ಪ್ರಸಾರ ಮಾಡಿದ್ರೂ ಕೂಡ ಆ ಒಂದು ಧಾರಾವಾಹಿ ಎಲ್ಲರಿಗೂ ಕೂಡ ಇಷ್ಟವಾಯಿತು. ಅದೇ ನೀನಾದೆನಾ. ನೀನಾದೆನಾ ಧಾರಾವಾಹಿ ಮೂಲಕ ದಿಲೀಪ್ ಶೆಟ್ಟಿ ಸಿಕ್ಕಾಪಟ್ಟೆ ಫೇಮಸ್ ಆದರು. ಇವ್ ಈಗ ಅವರು ಬಾಡಿಗೆ ಮನೆಯ ಮೇಲ್ಛಾವಣಿಯಿಂದ ನಮ್ಮದೇ ಆದ ಮನೆಯವರೆಗೆ ಕನಸಿನಿಂದ ಆರಂಭವಾಗಿ ಅನೇಕ ಸಂಕಷ್ಟಗಳನ್ನು ಹಾದು ಬಂದು ಇಂದು ನಮ್ಮದೇ ಆದ ನೆಲೆ ಸಿಕ್ಕಿದೆ. ಪ್ರತಿಯೊಂದು ತ್ಯಾಗವೂ ಈ ಪ್ರಯಾಣವನ್ನು ಸಾರ್ಥಕ ಅನಿಸಿದೆ ಅಂತ ಹೇಳಿ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ. ದಿಲೀಪ್ ಶೆಟ್ಟಿ ಅವರು ಇದೀಗ ಹೊಸ ಮನೆಯ ಗೃಹ ಪ್ರವೇಶವನ್ನ ಮಾಡಿದ್ದು, ಆ ಒಂದು ಸಂದರ್ಭದಲ್ಲಿ ತೆಗೆದುಕೊಂಡಂತಹ ಒಂದಷ್ಟು ಫೋಟೋಗಳನ್ನು ಹಂಚಿಕೊಂಡು ಇದಕ್ಕೆ ಈ ರೀತಿಯಾಗಿ ಅಡಿಬರಹವನ್ನ ಕೊಟ್ಟಿದ್ದಾರೆ. ಸದ್ಯ ನೀನಾದೆನಾ ಧಾರಾವಾಹಿ ತಂಡ ಕೂಡ ಈ ಒಂದು ಖುಷಿಯಲ್ಲಿ ಭಾಗಿಯಾಗಿದ್ದು, ಖುಷಿ ಶಿವು ಕೂಡ ಈ ಒಂದು ಹೊಸ ಮನೆಯ ಗೃಹ ಪ್ರವೇಶಕ್ಕೆ ಹೊಸ ಮನೆಯ ಗೃಹ ಪ್ರವೇಶಕ್ಕೆ ಸಾಕ್ಷಿಯಾಗಿದ್ದಾರೆ. ನೀವು ಕೂಡ ದಿಲೀಪ್ ಶೆಟ್ಟಿ ಅವರಿಗೆ ಆಲ್ the best ಹೇಳ್ತಾ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.